Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ. ನಂಗೆ ಗೊತ್ತು ತುಂಬ ವಾರಗಳೇ ಆಗಿದೆ ಯಾವುದೇ ರೀತಿ ವ್ಲಾಗ್ಸ್ ನಾನು ಶೇರ್ ಮಾಡಲಿಲ್ಲ. I think ನನ್ನ ಲಾಸ್ಟ್ ವ್ಲಾಗ್ ಆಗಿದ್ದೆ ಮನೇನ ನಾವು ಸರ್ಚ್ ಮಾಡ್ತಾ ಇದ್ದೀವಿ ಅಂತ. ಎಸ್, ಅದ್ರ ಸಲುವಾಗಿ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಫ್ಯಾಮಿಲಿಲಿ ನಡೀತಾ ಇದೆ. ಸೊ ಹಾಗಾಗಿ ನಾವು ಈ ಒಂದು ಯೂಟ್ಯೂಬ್ ವೀಡಿಯೋ ಮೇಲೆ ನನಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ವೀಡಿಯೋಸ್ ಯಾವುದೇ ರೀತಿ ಶೂಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. I think ನಿಮ್ಗೆಲ್ರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಏನು ಯಾವ ಥರ ಅನ್ನೋದನ್ನು ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಏನಕ್ಕೆ ನಾನು ಈಗ ಶೇರ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಕೆಲವೊಂದು ವಿಚಾರಗಳಿದೆ. ಸೊ ಹಾಗಾಗಿ ಇದು ಕೆಲವೊಬ್ಬರು ಜೀವನದಲ್ಲಿ ನಮಗೂ ಹೀಗೆ ಇದೆಯಲ್ಲಪ್ಪ ಅಂತ ಕೂಡ ಅನ್ನಿಸ್ಬೋದು. ಒಬ್ಬರು ಜನರಲ್ ಆಗಿ ಓಕೆ ಶಿವರಾತ್ರಿ ಹಬ್ಬ ಹೇಗೆ ಮಾಡಿದ್ದಾರೆ ಇವರು ಅಂತ ಕೂತ್ಕೊಂಡು ನಿಮ್ಮ ಒಂದು ಅನಿಸಿಕೆ ಪ್ರಕಾರ ವ್ಲಾಗ್ಸನ್ನು ನೋಡ್ಬೋದು, ಇಲ್ಲ ಅಂತಲ್ಲ. ಬಟ್ ಜೀವನದಲ್ಲಿ ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಆಗುತ್ತೆ ಅನ್ನೋದನ್ನು ನನ್ನ ಒಂದು ಪ್ಯಾಷನ್ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಅಂದರೆ ನೀವು ಕೂಡ ನಮ್ಮವರೇ, ನೀವೆಲ್ಲರೂ ನೋಡ್ತಾ ಇರೋರು ಕೂಡ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಶಿವರಾತ್ರಿ ದಿನ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಈ ವರ್ಷ ಯಾವುದೇ ರೀತಿ ಹಬ್ಬ ಮಾಡೋ ಹಾಗಿಲ್ಲ, ಆದರೆ ಅಪ್ಪನ ಸಲುವಾಗಿ ನಾವು ನಮ್ಮ ಮನೆಯ ದೇವಸ್ಥಾನಕ್ಕೆ, ನಮ್ಮ ಮನೆಯ ದೇವರಿಗೆ ಪೂಜೆ ಇಟ್ಕೊಂಡಿದ್ರಿಂದ ಮನೇಲಿ ದೀಪ ಹಚ್ಚದೆ ಹೋಗೋದು ನನಗೆ ಅಷ್ಟು ಸರಿ ಬರಲಿಲ್ಲ. ಸೊ ಹಾಗಾಗಿ ದೀಪ ಹಚ್ತಾ ಇದ್ದೀನಿ. ಸೊ ಇದಕ್ಕೆ ಮುಂಚೆ ರಾಜು ಮಕ್ಕಳು ಎಲ್ಲ ಮಲಗಿದ್ರು. ಒಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಒಂದು 6:30 ಒಳಗಡೆ ಎಲ್ಲ ನಾನು ಪೂಜೆ ಮುಗಿಸ್ದೆ. ಕಷ್ಟದಲ್ಲಿದ್ದಾಗ ಎಂಥವರು ಕೂಡ ನಮ್ಮ ಕಷ್ಟಕ್ಕೆ ಆಗ್ತಾರೆ ಅಂತ ನಾವು ಅಂದ್ಕೊಳ್ಳೋದು, ಆ ಎಕ್ಸ್ಪೆಕ್ಟ್ ಯಾವಾಗಲೂ ಹರ್ಟ್ ಮಾಡುತ್ತೆ. ಸೊ ಹಾಗಾಗಿ ನಮಗೆ ಅಂತ ದೇವರಿದ್ದಾನೆ ಅಂತ ನಂಬಿ ನಾವು ಮಾಡೋ ಕೆಲಸದ ಮೇಲೆ ಶ್ರದ್ಧೆ ಹಾಗೆ ನಂಬಿಕೆ ಇದ್ದರೆ ಡೆಫಿನೆಟ್ಲಿ ಅದು ಸಕ್ಸಸ್ ಆಗುತ್ತೆ ಅನ್ನೋದನ್ನು ನಾನು ಯಾವಾಗಲೂ ನಂಬ್ತೀನಿ. ಸೊ ಹಾಗಾಗಿ ನನ್ನ ಬೆಸ್ಟಿ ಈಗ ನಮ್ಮ ಅಸೋಸಿಯೇಷನಲ್ಲಿರುವಂತಹ ಕೆಲವೊಬ್ಬರು ನನ್ನ ಫ್ರೆಂಡ್ಸ್ ನನ್ನ ಒಂದು ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಅವರು ಕೂಡ ಶಿರಡಿಗೆ ಹೋಗಿ ಬಾಬನ ಒಂದು ಐಡಲ್, ಬಾಬನ ಮೂರ್ತಿನ ನನಗೆ ತೊಗೊಬಂದು ಕೊಟ್ಟಿದ್ದರು. ಅದು ಕೂಡ ನನ್ನ ಹೊಸ ಮನೆಗೆ ಹೋದ್ಮೇಲೆ ನಾನು ಪೂಜೆ ಮಾಡೋಣ, ದೇವರ ಆರಾಧನೆಯನ್ನು ಶುರು ಮಾಡೋಣ ಗುರುವಾರ ಅಂತ ಹೇಳಿ ನಾನು ನಿಮಗೆ ತೋರಿಸಿದ್ದಷ್ಟೇ ಬಾಬನ ಮೂರ್ತಿ ಹೇಗಿದೆ ನೋಡಿ ಅಂತ. ಸೊ ಇದಾದಮೇಲೆ ನಾವು ಹೆಣ್ಮಕ್ಳಿಗೆ ಏನು ಹೇಳ್ತಾರೆ, ಈ ತವ್ರ ಮನೆ ಕಡೆ ಎಲ್ಲನೂ ಚೆನ್ನಾಗಿರಬೇಕು, ಆರೋಗ್ಯ ಆಗಿರ್ಬೋದು, ಏನೇ ಒಂದು ಎಲ್ಲನೂ ಕರೆಕ್ಟಾಗಿದ್ದರೆ ನಮಗಿಲ್ಲಿ ಒಂದು ಮನಸ್ಥಿತಿ ಓಕೆ, ಅಲ್ಲೆಲ್ಲರೂ ಚೆನ್ನಾಗಿದ್ದಾರೆ, ನಾವು ಇಲ್ಲಿ ಸಮಾಧಾನವಾಗಿರ್ಬೋದು ಅಂತ ಅನಿಸುತ್ತೆ. ಬಟ್ ಅಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹಾಗೆ ಹೀಗೆ ಆರೋಗ್ಯದಲ್ಲಿ ಏರುಪೇರು ಅಥವಾ ಅಪ್ಪ ಅಮ್ಮಂಗೆ ಅಂತ ಏನಾದರೂ ವಿಷಯದಲ್ಲಿ ಬಂದರೆ ನಮಗಿಲ್ಲಿ ಮನಸ್ಸೇ ಇರಲ್ಲ. ಅದೇ ರೀತಿ ಅಪ್ಪನಿಗೆ ಈಗ ಆರೋಗ್ಯದ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಅವ್ರು ಚೆನ್ನಾಗಾಗಲಿ, ಅವ್ರು ಬೇಗ ಮೊದಲಿನ ಥರ ಆಗಲಿ ಅಂತ ಹೇಳಿ ನಾವು ಅಕ್ಕಂದಿರೆಲ್ಲರೂ ಸೇರಿ ನಮ್ಮ ಮನೆಯ ದೇವ್ರಿಗೆ, ಈಗ ನಾವು ಯಾವುದೇ ದೇವ್ರ ಹತ್ರ ಹರಕೆ ಹೊತ್ಕೊಂಡ್ರು ಮುಖ್ಯವಾಗಿ ಮೊದಲನೇದಾಗಿ ಮನೆ ದೇವ್ರ ಕಾರ್ಯ ಪೂಜೆನ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾಡಮ್ಮ ದೇವಸ್ಥಾನಕ್ಕೆ ಹೋಗಿ ನಾವು ಪ್ರಸಾದನ ಎಲ್ಲ ಅರೇಂಜ್ ಮಾಡಿ ದೇವರಿಗೆ ಮುತ್ತೈದೆತನ ಕೊಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ವಿ. ಆ ದಿನ ಮನ್ಸಿಗೆ ತುಂಬಾ ಖುಷಿ ತಂದುಕೊಡ್ತು. ಆ್ಯಂಡ್ ಯಾಕೀಗ ಅಪ್ಪನ ಬಗ್ಗೆನೇ ಹೇಳ್ತಾ ಇದ್ದೀನಿ, ಅಪ್ಪನ ಆರೋಗ್ಯ ಹೇಗಿದೆ, ಏನಾಗಿದೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? Because ವಯಸ್ಸಾಗಿದೆ, ಆದರೆ ಏನು ಪ್ರಾಬ್ಲಮ್ ಆಗಿದೆ, ಏನಕ್ಕೆ ಅವ್ರು ಈ ರೀತಿ ಆರೋಗ್ಯದಲ್ಲಿ ಏರುಪೇರು ಆಗಿದೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಸೊ that ನಿಮಗೂ ಒಂದು ಐಡಿಯಾ ಬರೋದು ಅಂತಲ್ಲ, ಎಚ್ಚರಿಕೆ ತೊಗೊಳ್ಬೋದು ಅಪ್ಪ ಅಮ್ಮನ ಬಗ್ಗೆ, ಯಾರೆಲ್ಲ ವಯಸ್ಸಾಗಿದ್ದಾರೆ ಸೊ ಅಂಥವ್ರ ಬಗ್ಗೆ ಅಂತ. ಸೊ ಇನ್ನು ನಾನೇ ಮುತ್ತೈದೆತನ ಕೊಡ್ತೀನಿ ಅಂತ ಒಪ್ಕೊಂಡಿದ್ದೆ, ಅಕ್ಕ ಅವರೆಲ್ಲ. ಸೊ ಬಟ್ ನಾವೆಲ್ಲರೂ ಈಕ್ವಲಿ ಶೇರ್ ಮಾಡಿಕೊಂಡು ಪ್ರಸಾದನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬಂದ್ವಿ. ನಮ್ಮ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ನಾವೇನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಅವ್ರ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ತವ್ರ ಮನೆ ಗಂಡಿನ ಮನೆ ಯಾವಾಗಲೂ ನಗ್ನಗ್ತಾ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹೆಣ್ಮಕ್ಳಿಗೆ ಯಾವಾಗಲೂ ಅವರೊಂದು ಪ್ರೇಯರ್ಸಲ್ಲಿ ಒಂದು ಕೋರಿಕೆ ಇರಲೇಬೇಕು ಅಂತ ನಾನು ಹೇಳ್ತೀನಿ. ಸೊ ಪೂಜೆ ಸಮಯದಲ್ಲಿ ಅಪ್ಪನ ಫ್ಯಾಮಿಲಿ ಕಡೆಯವ್ರು ಎಲ್ಲರೂ ಇದ್ದರು. ಸೊ ಅದು ಕೂಡ ತುಂಬ ಖುಷಿ ಆಯಿತು. ಆಫ್ಟರ್ ಅ ಲಾಂಗ್ ಟೈಮ್ ಎಲ್ಲರೂ ಮಾತಾಡಿಸಿದ್ದು, ನೋಡಿದ್ದು. ಆ್ಯಂಡ್ ನಿಮ್ಗೆ ಅನ್ಸ್ಬೋದು, ನಿಮ್ಗೆ ಹಬ್ಬ ಇಲ್ಲ, ನೀವು ಈ ಥರ ಎಲ್ಲ ಭಾಗಿಯಾಗ್ತಿದ್ದೀರಾ ಅಂತ. ಸೊ ನಾವು ಕಂಪ್ಲೀಟಾಗಿ ಶಿವರಾತ್ರಿ ಹಬ್ಬ ಯಾವ ರೀತಿ ಜಾಗರಣೆ ಮಾಡೋದು, ಉಪವಾಸ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಬರೋದು ಅಥವಾ ದಾನ ಮಾಡೋದು, ಅಂದರೆ ಅನ್ನದಾನ ಮಾಡೋದು, ಅದೆಲ್ಲ ಇದೆ ನಮಗೆ ನಾವು ಶಿವರಾತ್ರಿ ಹಬ್ಬ ಆಚರಣೆ ಮಾಡೋ ರೀತಿ. ಸೊ ಅದೆಲ್ಲ ಏನೂ ಮಾಡ್ತಾ ಇಲ್ಲ, ಜಸ್ಟ್ ಅಪ್ಪನ ಸಲುವಾಗಿ ಮನೆ ದೇವ್ರಿಗೆ ನಾವು ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ, ಪೂಜೆ ಮಾಡ್ಕೊಳ್ತಾ ಇದ್ದೀವಿ, ಚೆನ್ನಾಗಾಗಲಿ ಅಪ್ಪ ಅಂತ. ಸೊ ಹಾಗಾಗಿ ಈ ಪೂಜೆಗಳೆಲ್ಲ ನಡೀತಾ ಇದೆ. ಆ್ಯಂಡ್ ಹೋಗಿದ ತಕ್ಷಣ ನಮ್ಮ ದೇವಸ್ಥಾನ ಇನ್ನೂ ಡೆವಲಪ್ ಆಗ್ತಾ ಇದೆ, ಆಯಿತಾ? ಸೊ ಹಾಗಾಗಿ ಶುಕ್ರವಾರದ ಸಮಯದಲ್ಲಿ ಮಾತ್ರ ತುಂಬ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿ ಅನ್ನದಾಸೋಹ ಕೂಡ ಪ್ರತಿ ಶುಕ್ರವಾರ ಇರುತ್ತೆ. ಸೊ ಯಾರೆಲ್ಲ ಬೊಮ್ಮನಹಳ್ಳಿ ನಿಯರ್ ಬೈ ಇದ್ದೀರಾ, ಸೊ ಶ್ರೀ ನಾಡಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಶುಕ್ರವಾರ ತುಂಬಾ ಚೆನ್ನಾಗಿ ನಿಮಗೆ ಮಹಾಮಂಗಳಾರತಿ ಸಿಗುತ್ತೆ, ಪ್ರಸಾದ ಕೂಡ ಸಿಗುತ್ತೆ ಅಂತ ನಾನು ಈ ವಿಡಿಯೋ ಮುಖಾಂತರ ಕೂಡ ಕೇಳ್ಕೊಳ್ತೀನಿ. ಆ್ಯಂಡ್ ಆ ದಿನ ನಾವು ಹೋದಾಗ ಸ್ವಲ್ಪ ಲೇಟೇ ಆಯಿತು, ನಿಯರ್ ಬೈ 12 ಗಂಟೆ ಅಂತ. ಸೊ ಫೈನ್, ರಾಹುಕಾಲದಲ್ಲಿ ಅಮ್ಮನಿಗೆ ಪೂಜೆ ಮಾಡೋದು ಇನ್ನೂ ಒಳ್ಳೆಯದು. ಸೊ ಹಾಗಾಗಿ ಹೋಗಿದ ತಕ್ಷಣ ರಂಗೋಲಿ ಎಲ್ಲ ಹಾಕಿ ಕಲರ್ಫುಲ್ಲಾಗಿ ಆ ಪೂಜೆಗೆಲ್ಲ ಶುರು ಮಾಡ್ಕೊಂಡ್ವಿ. ನನಗಾಗಿರ್ಬೋದು, ನನ್ನ ಅಕ್ಕಂದಿರಿಗಾಗಿರ್ಬೋದು, ಒಂದೇ ಕೋರಿಕೆ, ಅಪ್ಪ ಚೆನ್ನಾಗಾಗಬೇಕು, ಅಪ್ಪ ಚೆನ್ನಾಗಾಗಬೇಕು ಅಂತ. Because ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಗೆ ಯಾರೂ ಗಂಡು ಮಕ್ಕಳಿಲ್ಲ. ಏನೇ ಒಂದು ಬಂದ್ರೂ ನಾವೇ ನೋಡಬೇಕಾಗತ್ತೆ. ಸೊ ನಮ್ಮ ಥರ ಇರೋರಿಗೆ ನಾನು ಅದನ್ನೇ ಹೇಳ್ತೀನಿ. ಸಿ, ಯಾರೋ ಬರಬೇಕು, ಯಾರೋ ನಮ್ಗೆ ಹೆಲ್ಪ್ ಆಗ್ತಾರೆ ಅಂತ ಕಾಯೋದು, ಆ ಒಂದು ಸಮಯನ ವ್ಯರ್ಥ ಮಾಡೋ ಬದಲು ನಮ್ಮ ಕೈಯಲ್ಲಿ ಆಗುತ್ತೆ, ನಾವು ನೋಡ್ಕೊಳ್ತೀವಿ ನಮ್ಮಪ್ಪ ಅಮ್ಮನ ಅಂತ ಒಂದೇ ಹೆಜ್ಜೆ ಮುಂದೆ ಇಕ್ಕಿದ್ರೆ ಎಲ್ಲವೂ ಸರಿ ಹೋಗುತ್ತೆ. ಆ್ಯಂಡ್ ನಾನು ಯಾವಾಗಲೂ ಹೇಳೋ ಹಾಗೆ ತವ್ರ ಮನೇಲಿ ಹೆಣ್ಣಿಗೆ ಸಮಾಧಾನ, ಜೊತೆಗೆ ಮೆಟ್ಟಿ ಹೋಗುವಂಥ ಗಂಡನ ಮನೇಲೂ ಕೂಡ ಸಮಾಧಾನ ಇದ್ದಾಗ ಮಾತ್ರ ನಾವು ಈ ರೀತಿ ಎಲ್ಲರ ಬಗ್ಗೆ ಕಾಳಜಿ ವಹಿಸೋಕ್ಕಾಗತ್ತೆ. ಯಾಕಂದರೆ ಒಂದು ಹೆಣ್ಮಗುಗೆ ಒಂದು ಕಡೆ ಸಂತೋಷ ಇದ್ದು ಒಂದು ಕಡೆ ಅವಳು ನೋವು ಪಡ್ತಿದ್ದಾಳಂದ್ರೂ ಕೂಡ ಅವಳ ಜೀವನದಲ್ಲಿ ನಿಜವಾಗ್ಲೂ ಅವಳು ಸಂತೋಷವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಯಾವುದೋ ನಗು ಮುಖವಾಡ ಹಾಕ್ಕೊಂಡು ಬದುಕಬೇಕಾಗತ್ತೆ. ಬಟ್ ನಾನು ಅದನ್ನೆಲ್ಲ ಯಾವುದೇ ರೀತಿ ಬಯಸಿಲ್ಲ ಅಂತಲೇ ಹೇಳ್ಬೋದು. ದೇವ್ರು ಕೊಟ್ಟಿರೋ ವರ ಗಂಡನ ಮನೆ ತವ್ರ ಮನೆ ಎರಡೂ ಖುಷಿ ಖುಷಿಯಾಗಿ ನನಗೆ ಸಿಕ್ಕಿರೋದ್ರಿಂದ ನಾನೇ ಪುಣ್ಯವಂತೆ ಅಂತ ಹೇಳ್ತೀನಿ. ಸೊ ಇನ್ನು ನನ್ನ ಲಾಸ್ಟ್ ವ್ಲಾಗ್ ಮನೆಯೆಲ್ಲ ಸರ್ಚ್ ಮಾಡ್ತಾ ಇದ್ದೀವಿ ಆ್ಯಂಡ್ ಮನೆ ಸಿಕ್ಕಿದೆಯಾ, ಯಾವ ಮನೆ ಸಿಕ್ಕಿದೆ ಆ್ಯಂಡ್ ಎಷ್ಟೆಲ್ಲ ಮನೆ ನೋಡಿದ್ದೀವಿ, ಈ ಅಸೋಸಿಯೇಷನ್ನ ಅಥವಾ ಬೇರೆ ಕಡೆ ಹೋಗ್ತೀವಾ ಅನ್ನೋದನ್ನ ಎಲ್ಲನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. Because ಕೆಲವೊಬ್ಬರು ಜೆನ್ಯೂನಾಗಿ ಫಾಲೋ ಮಾಡ್ತೀರಾ, ಸೊ ಅಂಥವರೆಲ್ಲ ನನಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ DM ಮಾಡಿ ಕೇಳಿದ್ದೀರಾ. ಆ್ಯಂಡ್ ಕೆಲವೊಂದು ಯೂಟ್ಯೂಬ್ ವ್ಲಾಗ್ ಕಮೆಂಟಲ್ಲೂ ಕೂಡ ಕೇಳಿದ್ದೀರಾ, ಅಕ್ಕ ಯಾಕೆ ವಿಡಿಯೋಸ್ ಆಗ್ತಾಯಿಲ್ಲ, ಏನು ನಿಮ್ಮ ಲೈಫ್ ಅಪ್ಡೇಟ್ಸು, ಮನೆ ಸಿಗ್ತಾ, ಯಾವ ರೀತಿ ಏನು ಅಂತ. ಸೊ ಇವಾಗ ಯೂಟ್ಯೂಬ್ ಅನ್ನೋದು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವಾಗ ನಾವು ಏನೋ ಒಂದು ಒಳ್ಳೆಯದು ತೋರಿಸ್ತೀವಿ, ಸೊ ನೀವು ಇದನ್ನು ಯೂಸ್ ಮಾಡಿ ಅಥವಾ ಇದನ್ನು ತಗೊಳ್ಳಿ ಚೆನ್ನಾಗಿ ಅನಿಸುತ್ತೆ ಅಂತ ಒಂದು ಆಸಕ್ತಿ ವಹಿಸಿ ಇದನ್ನು ನಾವು ಕಲಿಬೇಕು ಅಂತ ನೋಡೋ ಜನಗಳ ಸಂಖ್ಯೆ ಕಮ್ಮಿ ಆಗಿದೆ. ಸೊ ಯಾರ ಮನೇಲಿ ಏನು ಕತೆ, ಅವರ ಫ್ಯಾಮಿಲೀಲಿ ಏನಾಗಿದೆ, ಇವ್ರ ಫ್ಯಾಮಿಲೀಲಿ ಏನಾಗಿದೆ, ಇವ್ರ ಫ್ಯಾಮಿಲಿಲಿ ಆಗ್ತಿರೋದು ನಮ್ಮ ಫ್ಯಾಮಿಲಿಲೂ ಆಗ್ತಿದೆಯಲ್ಲ ಅಂತ ವಿಡಿಯೋ ನೋಡ್ತಾ ನೋಡ್ತಾನೆ ಫೀಲ್ ಮಾಡೋರು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಈ ಕಂಪ್ಲೀಟ್ ವ್ಲಾಗ್ ಈ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿ ಬಂದಿದೆ ಆಯಿತಾ. ಸೊ ಬೇರೆ ಇನ್ನು ಯಾವುದೇ ರೀತಿ ಉದ್ದೇಶ ಇಲ್ಲ ಅಥವಾ ನಾನು ಯಾವುದೇ ರೀತಿ ಕತೆ ಹೇಳ್ತಾ ಇಲ್ಲ. ಇಷ್ಟು ವಾರಗಳು ನಾನು ಯಾವುದೇ ರೀತಿ ವ್ಲಾಗ್ ಹಾಕದೇ ಇರೋ ಕಾರಣ ಈ ಎಲ್ಲ ಕಾರಣಗಳು ಇದೆ. ಸೊ ಹಾಗಾಗಿ ವ್ಲಾಗ್ಸ್ ಆಗ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್
ಬಂದಿದ ತಕ್ಷಣ ನಾವು ಮಾಡಿದ ಪ್ರಸಾದ ಕೂಡ ನನ್ನ ಫ್ರೆಂಡಿಗೆ ಕೊಟ್ಟು ಕಳಿಸ್ದೆ. ಆ್ಯಂಡ್ ಅವರು ಕೂಡ ದೇವಸ್ಥಾನದ್ದು ನೈವೇದ್ಯದ ಪ್ರಸಾದ ಕೊಟ್ಟಿದ್ದಾರೆ. ನಾವೇ ಹೋಗಿ ತೊಗೋಬಾರ್ದು, ಬಟ್ ಮನೆಗೆ ಬಂದಿರೋ ಪ್ರಸಾದನ ತಿಂದಿರ ಕೂಡ ಇರಬಾರ್ದು. ಸೊ ಹಾಗಾಗಿ ತಿಂತೀವಿ. ನನಗೆ ಈ ಅವಲಕ್ಕಿ ಪ್ರಸಾದ ಅಂದರೆ ತುಂಬ ಇಷ್ಟ. ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ ಹಾಕಿ ರಸಾಯನ ಮಾಡಿರ್ತಾರೆ. ಅದು ಈ ಥರ ಹಬ್ಬಗಳಲ್ಲಿ ಮಾಡಿದಾಗ ಆ ಪ್ರಸಾದ ಟೇಸ್ಟೇ ಬೇರೆ, ಗಮ್ ಅಂತಿದೆ. ಆ್ಯಂಡ್ ನೀವೆಲ್ಲ ಯಾವ್ಯಾವ ಪ್ರಸಾದಗಳನ್ನು ತಿಂದ್ರಿ, ಯಾವ್ಯಾವ ಟೆಂಪಲ್ಗೆಲ್ಲ ಹೋಗಿದ್ರಿ ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ಆಯಿತಾ.
ಹಬ್ಬದ ದಿನ ಆ್ಯಕ್ಚುಲಿ ಟ್ರಾವೆಲ್ ಮತ್ತು ಟಯರ್ಡ್ ಎಲ್ಲ ಆಗಿದ್ದರಿಂದ ನಾನು ಆ ದಿನ ಸಂಜೆ ಬಂದು ಅಡುಗೆ ಮಾಡೇ ಇರಲಿಲ್ಲ. ಸೊ ರಾಜನೇ ಇಷ್ಟೆಲ್ಲ ಫುಡ್ಡನ್ನು ತೊಗೊಂಬಂದಿದ್ರು.
ಸೊ ಮತ್ತೊಂದು ವಿಷಯನ ನಿಮ್ಮೆಲ್ಲರ ಜೊತೆ ಈ ಒಂದು ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ಸೊ ವಿಷಯ ಹೊಸದೇನಲ್ಲ, ಕಳೆದ 15 ದಿನದಿಂದ ಏನಾಯಿತು ಅಂತ ನಮ್ಮ ಇಡೀ ಯೂಟ್ಯೂಬ್ ಫ್ಯಾಮಿಲಿಗೆ ಗೊತ್ತಿದೆ. ಸೊ ಯೂಟ್ಯೂಬರ್ಸ್ ಅಲ್ದಿದ್ರೂ ಕೂಡ ಕೆಲವೊಬ್ಬರು ಸಾಮಾನ್ಯ ಜನರು ಯಾರೆಲ್ಲ ಈ ಯೂಟ್ಯೂಬ್ ಫ್ಯಾಮಿಲಿನ ತುಂಬ ಹಚ್ಕೊಂಡಿರ್ತಾರೆ, ಸೊ ಅಂಥವ್ರಿಗೆ, ಹಾಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಮೇಯ್ನಾಗಿ, ಹಾಗೆ ನಮ್ಮ ಅಸೋಸಿಯೇಷನಲ್ಲಿರುವಂಥ ನನ್ನ ಫ್ರೆಂಡ್ಸ್, because ನಾವು ಆಲ್ರೆಡಿ ಯೂಟ್ಯೂಬರ್ಸ್ ಅಂತ ಗೊತ್ತಿರೋದ್ರಿಂದ ಸೊ ನಮ್ಮಂತೆ ಕೆಲವೊಬ್ಬರನ್ನು ಕೂಡ ಫಾಲೋ ಮಾಡಿರ್ತಾರೆ. ಆ್ಯಂಡ್ ಅವ್ರ ಜೊತೆ ನಾವು ಕೂಡ ಫ್ರೆಂಡ್ಶಿಪ್ ಅಂದರೆ ನಮ್ಮ ಒಂದು ರಿಲೇಷನ್ಶಿಪ್ ಚೆನ್ನಾಗಿರೋದ್ರಿಂದ ಏನಾಯಿತು ಹೇಗಾಯಿತು ಅಂತೆಲ್ಲ ಕೇಳ್ತಾನೆ ಇರ್ತಾರೆ. ಬಟ್ ನಮ್ಗೆ ಎಲ್ರಿಗೂ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ಕೂಡ ನಾನು ಮಾಡೋಣ ಅಂತ ಹೇಳಿ ಒಂದು ಅವಕಾಶನ ನಾನು ತಗೊಳ್ತಾ ಇದ್ದೀನಿ. ಸೊ ಕಳೆದ 15 ದಿನದಿಂದ ಏನಾಯಿತು ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಸೊ ಫೆಬ್ರವರಿ 15 Suma aunty ನಮ್ಮನ್ನು ಎಲ್ಲ ಬಿಟ್ಟು ಹೋದಂತಹ ದಿನ. ನಾನಂತೂ ಸಿಕ್ಕಾಪಟ್ಟೆ ಅತ್ತಿದ್ದೆ. ಸೊ ಆ ಟೈಮಲ್ಲೆಲ್ಲ ನಾನೇನು ವ್ಲಾಗೇ ಮಾಡ್ತಿರ್ಲಿಲ್ಲ. ಸೊ ನಮ್ಮದು ಕೂಡ ಒಂದಷ್ಟು ಪರ್ಸ್ನಲ್ ಅಪ್ಡೇಟ್ಸನ್ನ ಆಲ್ರೆಡಿ ಎಲ್ಲ ಶೇರ್ ಮಾಡಿದಾಗೆ ಮನೆ ಸಿಗ್ತಿರ್ಲಿಲ್ಲ, ಮನೆ ಸಿಕ್ಕಿದ್ರೂ ಒಂದಷ್ಟು ತಾಪತ್ರೆಗಳು, ತೊಂದರೆಗಳು, ಒಂದಷ್ಟು ಪರ್ಸ್ನಲ್ ಇಶ್ಯೂಸ್ ಎಲ್ಲ ಇರೋದ್ರಿಂದ ಎಲ್ಲನೂ ಹೋಲ್ಡ್ ಮಾಡಿಬಿಟ್ಟಿದ್ದೆ ನಾನು ನಿಜವಾಗ್ಲೂ. ಬಟ್ ಆದರೆ ಏನಿದೆ, ಶನಿವಾರ ಸಂಜೆ ಅಂತ ಅನ್ಕೋತೀನಿ. ಬಟ್ ಆದರೂ ನಾನು ಶುಕ್ರವಾರ ಸೋನು ಜೊತೆ ಮಾತಾಡಿದ್ದೆ. ಸೊ ಸೋನು ಸಿಂಪಲ್ ಕನ್ನಡ ವ್ಲಾಗ್ಸ್ ಇದ್ದಾರಲ್ವ, ಅವ್ರ ಹತ್ರ ಮಾತಾಡಿದ್ದೆ ನಾನು. Suma aunty ನ ನಾನು ನೋಡಬೇಕು, ಹೇಗೆ ನೀವೆಲ್ಲ ಇರೋದ್ರಿಂದ ನಮ್ಗೊಂಥರ ಧೈರ್ಯ, ನೀವೆಲ್ಲ ಇರೋದ್ರಿಂದ ನಮ್ಗೊಂದು ಸ್ವಲ್ಪ ಸಮಾಧಾನ. ಸೊ ಆಂಟಿನ ನಾವು ಸ್ವಾತಿ ಹಾಕೋ ಕ್ಲಿಪ್ಪಿಂಗ್ಸಲ್ಲಿ ನೋಡ್ತಾ ಇದ್ದೀವಿ. ಸೊ ನಾವು ಕೂಡ ನಮ್ಮ ಪ್ರಯರ್ಸಲ್ಲಿ ಅವರ ಫ್ಯಾಮಿಲಿಗೋಸ್ಕರ ಒಂದು ನಿಮಿಷ ಇದ್ದೇ ಇರುತ್ತೆ. ಸೊ ಚೆನ್ನಾಗಾಗಬೇಕು, ಮೊದಲಿನ ಥರ ಆಗಬೇಕು ಆಂಟಿ ಅಂತೆಲ್ಲ ನಾವು ತುಂಬಾ ಪ್ರೇ ಮಾಡ್ಕೊಳ್ತಾ ಇದ್ವಿ. ಎಸ್ಪೆಷಲಿ ನನ್ನ ಫ್ಯಾಮಿಲಿ, ರಾಜು ಆಗಿರ್ಬೋದು, ನಾನಾಗಿರ್ಬೋದು. ಈ ಶನಿವಾರ ಅನ್ನೋದು ಏನಿದೆ, ನಾರ್ಮಲ್ ಆಗಿ ನನಗೆ ಸೌಂದರ್ಯ ಅವ್ರು ಕಾಲ್ ಮಾಡ್ತಾರೆ, ವಿಷಯ ಗೊತ್ತಾಯ್ತಾ ಈ ಥರ ಸ್ವಾತಿ ಅವರಮ್ಮ ತೀರೋಗಿದ್ದಾರೆ ಅಂತ ಹೇಳಿ. ಲಿಟ್ರಲಿ ನನಗೆ ಹೇಗಾಯಿತು ಅಂತ ಹೇಳಿದ್ರೆ, ನಾನು ಯಾರನ್ನೂ ಹಚ್ಕೊಳ್ಳಲ್ಲ, ಹಚ್ಕೊಂಡ್ರೆ ಮಾತ್ರ ಯಾವ ಲೆವೆಲ್ಗೆ ಅಂತ ಹೇಳಿದ್ರೆ, ಅವ್ರು ನಮಗೆ ಯಾವಾಗೋ ಒಂದು ಸಲ, ಒಂದು 5 ತಿಂಗ್ಳಿಗೆ ಒಂದು ಸಲ ಸಿಕ್ಕಿದ್ರು ಕೂಡ ಅಷ್ಟೇ, ಆ ಬಾಂಡಿಂಗ್ ನಮ್ಮ ಹತ್ರ ಮಾತಾಡಿರ್ತಾರಲ್ಲ, ಆ ಸಮಯ ಕೊಟ್ಟು ನಮ್ಮ ಹತ್ರ ಮನ್ಸು ಬಿಚ್ಚಿ ಮಾತಾಡಿರ್ತಾರಲ್ಲ, ಅದನ್ನೆಲ್ಲ ನಾನು ಯಾವತ್ತೂ ಮರೆಯಲ್ಲ. ಆ ಥರ ಕ್ಯಾರೆಕ್ಟರ್ ನಂದು. ಸೊ ಆ ಒಂದು ವಿಷಯದಲ್ಲಿ Suma aunty ನ ನಾನು ಸಿಕ್ಕಾಪಟ್ಟೆ ಮಿಸ್ ಮಾಡ್ತೀನಿ. ಅವತ್ತು ನಾನು ಎಷ್ಟು ಅತ್ತಿದ್ದೀನಿ ಲಿಟ್ರಲಿ ಅಂತ ಹೇಳಿದ್ರೆ, ಸೊ ನಮ್ಮ ಮನೆಗೂ ಬ್ಯಾಂಗ್ಳೂರ್ಗೂ ಆಲ್ಮೋಸ್ಟ್ 50-52 ಕಿಲೋಮೀಟರ್ಸ್ ಇದೆ. ದೂಸರಾ ಮಾತೇ ನಾವು ಮಾತಾಡಿಲ್ಲ, ಏನೂ ಮಾತಾಡಿಲ್ಲ. ಹೋಗ್ಬೇಕಂದ್ಮೇಲೆ ಹೋಗಬೇಕು ಅಷ್ಟೇ. ಆ್ಯಂಡ್ ರಾಜುಗೂ ಅಷ್ಟೇ Suma aunty ಮೇಲೆ ಅಷ್ಟೇ ರೆಸ್ಪೆಕ್ಟ್ ಇದೆ. ಸೊ ನಾನೆಷ್ಟು ನೋವಿಂದ ಇದ್ದೀನಿ ಇವಾಗಲೂ ಎಲ್ಲನೂ ಅಷ್ಟೇ. ಸೊ ಇವಾಗೆಲ್ಲ ನಾವು ಸ್ವಲ್ಪ ಏನಂತ ಹೇಳಿದ್ರೆ ಫ್ಯಾಮಿಲಿಗೋಸ್ಕರ, ಮಕ್ಕಳಿಗೋಸ್ಕರ ನಮ್ಮ ಮೈಂಡ್ ಆ್ಯಂಡ್ ಡೈವರ್ಟನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದೀವಿ. ಬಟ್ ನಾವು ಅವ್ರ ಫ್ಯಾಮಿಲಿಗೆ ಸಾಂತ್ವನ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. Because ಅಷ್ಟು ಪುಟ್ಟ ಆ್ಯಂಡ್ ಪುಟ್ಟದಾಗಿ ಬ್ಯೂಟಿಫುಲ್ ಫ್ಯಾಮಿಲಿ ಅವ್ರದ್ದು. ಆಂಟಿ ಅಂಕಲ್ ಆಗಿರ್ಬೋದು, ಸುಹಾಸನ್, ಸ್ನೇಹ, ಸುನಿಲ್ ಅಣ್ಣ ಆ್ಯಂಡ್ ಸ್ವಾತಿ, ಅವರೆಲ್ಲರೂ ಅಷ್ಟೇ ತುಂಬ ಬ್ಯೂಟಿಫುಲ್. ಸೊ ನನಗೆ ಯಾರ್ಯಾರೆಲ್ಲ ನಮ್ಮ ಸುತ್ತಮುತ್ತ ಕೇಳ್ತಾರೋ, ಸೊ ಅವ್ರಿಗೆಲ್ರಿಗೂ ನಾನು ಅದೇ ಹೇಳೋದು, ಏ ದಯವಿಟ್ಟು ಕಣ್ದೃಷ್ಟಿ ಹಾಕಬೇಡಿ, such a cute and very beautiful and honest family ಅವ್ರದ್ದು ಅಂತ. ಸೊ ಅಂಥ ಫ್ಯಾಮಿಲಿ ಮಧ್ಯೆ ಇಂಥ ದುರಂತ ನಡೆದಿರೋದು ಎಲ್ರಿಗೂ ಶಾಕಿಂಗ್ ಆ್ಯಂಡ್ ಎಲ್ರಿಗೂ ಬೇಸರವಾದಂತಹ ವಿಷಯ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಸೊ ಲಿಟ್ರಲಿ ತುಂಬ ಅತ್ತು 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 ಅಮ್ಮಗೆ ಒಂದು ಕಾಲ್ ಮಾಡಿದೆ ಅಷ್ಟೇ ನಾನು, ಈ ಥರ ನಾನು ಬರ್ತಾ ಇದ್ದೀನಿ ಅಂತ. ಪಾಪ ಅವ್ರಿಗೆಲ್ಲ ವಿಷಯನೇ ಗೊತ್ತಿಲ್ಲ.
ಬಟ್ ಆದರೂ ನನ್ನ ಅಕ್ಕೋರಿಗೆಲ್ಲ ತಿಳಿಸ್ದೆ. ಅವರು ಕೂಡ ಸ್ವಾತಿ ಅವ್ರು ಹಾಕಿದ ಇನ್ಸ್ಟಾಗ್ರಾಮ್ ಪೋಸ್ಟ್, ಅಂದರೆ ಅಮ್ಮ ಇನ್ನಿಲ್ಲ ಅನ್ನೋ ಪೋಸ್ಟನ್ನು ನೋಡಿ ಅವರು ಕೂಡ ತುಂಬಾ ಬೇಜಾರು ಮಾಡಿಕೊಂಡ್ರು. Because last ನಾವು aunty ಮಾತಾಡಿರೋದಾಗಿರ್ಬೋದು, ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿರೋದಾಗಿರ್ಬೋದು, ಎಲ್ಲನೂ ಬುಡ್ಡು ಬರ್ತಡೆಗೆ ಅವ್ರು ಅಲ್ಲಿಂದ ಇಲ್ಲಿವರೆಗೂ ಬಂದು ಪ್ರೀತಿಯಿಂದ ವಿಶ್ ಮಾಡಿ, ಇದೇ ಟೈಮಲ್ಲೂ ಅಷ್ಟೇ aunty ಊಟನ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ aunty ತುಂಬ ಒಳ್ಳೆ ಕುಕ್ಕರ್, ತುಂಬ ಒಳ್ಳೊಳ್ಳೆ ಚೆನ್ನಾಗಿರೋ ರೆಸಿಪೀಸ್ ಎಲ್ಲ ಮಾಡ್ತಾರೆ. ಅವ್ರ ವೀಡಿಯೋಸ್ಗಳೆಲ್ಲ ಇವಾಗಲೂ ಅಷ್ಟೇ ನೋಡ್ತಾ ಇದ್ದರೆ aunty ಇದ್ದಾರೆ, ಹೇಗೋ ಆರೋಗ್ಯವಾಗಿದ್ದಾರೆ ಅಂತ ಅನಿಸುತ್ತೆ. ಬಟ್ ಆ ಒಂದು ಸಂಗತಿನ ನಾನು ಏನು ನೋಡ್ದೆಲ್ಲ ಅವತ್ತಿನ ದಿನ ಹೇಗೆಲ್ಲ ಆಯಿತು ಅನ್ನೋದನ್ನೆಲ್ಲ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಕಷ್ಟಕರವಾದಂತಹ ಮೂಮೆಂಟ್ಸ್ ಎಲ್ಲನೂ ನಾನು ಅವತ್ತು ಅಷ್ಟು ಹತ್ರದಿಂದ Lifeನಲ್ಲಿ ಫಸ್ಟ್ ಟೈಮ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. Because ನಾವು ಸಾವುಗಳಿಗೆ ಹೋಗೋದು, ಅಟೆಂಡ್ ಮಾಡೋದು ಸಹಜ. ಆದರೆ ನನ್ನ ಅತ್ತೆ ಸತ್ತಾಗ ರಾಜು ಆಗಿರ್ಬೋದು, ನನ್ನ ನಾದಿನಿ ಆಗಿರ್ಬೋದು, ನಾನಾಗಿರ್ಬೋದು, ಎಲ್ಲರೂ ನಾವು ತುಂಬಾ ಅತ್ತಿದ್ದೀವಿ. ಆದರೆ ಎಲ್ಲೋ ಒಬ್ಬರು ನಾವಿಲ್ಲಿರ್ತೀವಿ, ಹೇಗೆ ನಮ್ಮ ಒಂದು ಬಾಂಡಿಂಗ್ ಒಂದಾಗುತ್ತೆ, ಹಾಗೆ ನಾವು ಅವ್ರಿಗೋಸ್ಕರ ಫೀಲ್ ಮಾಡ್ತೀವಿ, ಅವ್ರಿಗೋಸ್ಕರ ನಾವು ಅಳ್ತೀವಿ, ಅವ್ರಿಗೋಸ್ಕರ ಛೇ ಅಂತ ಹೇಳಿ ಆ ನೋವು ಪಡ್ತೀವಿ ಅಂತ ಹೇಳಿದ್ರೆ ಅದೆಲ್ಲ ಸುಮ್ಮನೆ ಆಗೋದಿಲ್ಲ. ಅದು ಒಂದು ಯಾವುದೋ ಒಂದು ಏನು ಹೇಳ್ತಾರೆ, ಅದು ಒಂದು ಋಣ ಇದ್ರೇ ಒಂದು ಸಾವಂತ ಆಗಲಿ ಅಥವಾ ಒಬ್ರ ಹತ್ರ ನಾವು ಮನ್ಸು ಬಿಚ್ಚಿ ಮಾತಾಡಿ ಟೈಮನ್ನು ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಎಲ್ಲನೂ ಯಾವುದೋ ಒಂದು ಕಾಲದ ಋಣ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗೋದಿಲ್ಲ Suma aunty ವಿಚಾರದಲ್ಲಿ. ಸೊ ಸಂಜೆ 5 ಗಂಟೆಗೆಲ್ಲ ಸೌಂದರ್ಯ ಅವ್ರದ್ದು ಕಾಲ್ ಬರುತ್ತೆ. ಇಮಿಡಿಯೇಟ್ಲಿ ನಾವು ಪ್ಯಾಕ್ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಹೋಗ್ತೀವಿ. ಅಲ್ಲೂ ಕೂಡ ಅಷ್ಟೇ, ನಾವು ರೀಚ್ ಆಗೋಷ್ಟೊತ್ತಲ್ಲಿ 9 ಗಂಟೆ ಆಗುತ್ತೆ. ಬಟ್ ಆದ್ರೂ ಮಾರ್ನಿಂಗ್ ಎಲ್ಲ ಗೊತ್ತಾಯಿತು ನಮಗೆ ಎಲ್ಲಿ ಏನು ಅಂತ್ಯ ಸಂಸ್ಕಾರ ಮಾಡ್ತಾರೆ ಅಂತ ಎಲ್ಲನೂ. ಬಟ್ ಆದ್ರೂ aunty ಮುಖ ನೋಡ್ದಿದ್ದು ನಿಜವಾಗ್ಲೂ ಮನೇಲಿ ಇರೋಕ್ಕಾಗಲ್ಲ ಅಂತ ಹೇಳಿದಾಗ ಇಮಿಡಿಯೇಟ್ಲಿ ನಾನು ರಾಜು ಹೋಗಿ, ಆ್ಯಂಡ್ ಅಷ್ಟೊತ್ತಲ್ಲಿ ಹೂವುಗಳು ಕೂಡ ಸಿಗಲಿಲ್ಲ. ಬಟ್ ಆದ್ರೂ ಮನೆ ಹತ್ತತ್ರ ಇದ್ರೂ ಕೂಡ ಅಷ್ಟೇ, ಮನೆ ಹತ್ರ ಹೂವು ಇಲ್ಲದೆ ಮಾತ್ರ ಹೋಗೋದು ಬೇಡ ಅಂತ ಹೇಳಿ ಅಲ್ಲೇ ಸುತ್ತಾಡಿ ಸುತ್ತಾಡಿ ಫೈನಲಿ ನಮಗೆ ಸಿಕ್ತು. ಸೊ ಹೋಗಿ ಆಂಟಿಗೆ ಹೂವು ಹಾಕಿ, ಬಟ್ ತುಂಬ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ. ಹೆಣ್ಮಕ್ಳಿಗೆ ತಾಯಿ ಇರಲೇಬೇಕು. Because last ವೀಡಿಯೋದಲ್ಲಿ ನೀವು ಆಲ್ರೆಡಿ ಸ್ವಾತಿ ಅವರು ಅಪ್ಲೋಡ್ ಮಾಡಿದ್ದಾರೆ, ನೋಡ್ಬೋದು ಎಷ್ಟು ನೋವಲ್ಲಿದ್ದಾರೆ ಅಂತ. ಸೊ ನಾವು ಎಷ್ಟೇ ಸಮಾಧಾನ ಮಾಡ್ಕೊಳ್ಳಿ ಸ್ವಾತಿ ಆಂಟಿಗೆ, ಅಂಕಲ್ಗೆ ಧೈರ್ಯ ಹೇಳಿ, ಸುಹಾಸ್ಗೆ ಧೈರ್ಯ ಹೇಳಿ ಅಂತ ಹೇಳಿದ್ರು ಅದು ಆ ನೋವು ಅವ್ರಿಗೇ ಗೊತ್ತಿರುತ್ತೆ. ಸೊ Suma aunty ನಮ್ಮನ್ನೆಲ್ಲ ಬಿಟ್ಟು ಹೋಗಿರೋದು ತುಂಬಾ ನೋವಾಗುತ್ತೆ. ಆ್ಯಂಡ್ ಇದ್ರ ಮಧ್ಯ ಅಲ್ಲಿ ಹೋಗಿ ಎಲ್ಲ ಕಾರ್ಯಗಳೆಲ್ಲ ಎಲ್ಲ ಕಾರ್ಯಗಳಲ್ಲೂ ಕೂಡ ನಾವು ಕೂಡ ಇದ್ವಿ. ಸೊ ಅದಾದಮೇಲೆ ಟಿಲ್ 11 ಓ ಕ್ಲಾಕ್ವರೆಗೂ ನಾವು ಅಲ್ಲೇ ಇದ್ವಿ. ಆ್ಯಂಡ್ ಮಾರ್ನಿಂಗ್ ಕೂಡ ಅಂತ್ಯ ಸಂಸ್ಕಾರಕ್ಕೆ ಬನಶಂಕರಿಗೂ ಕೂಡ ನಾವು ಹೋಗಿದ್ವಿ. ಆ್ಯಂಡ್ ನಾನು ಕೂಡ ಫಾರ್ the first time ಈ ಕಟ್ಟಿಗೆ ಎಲ್ಲ ಇಟ್ಟು ಅಂತ್ಯ ಸಂಸ್ಕಾರ ಮಾಡಿ ನೋಡಿರೋದು. ಯೂಶ್ವಲಿ ಮಣ್ಣು ಮಾಡಿರೋದೆಲ್ಲ ನೋಡಿದ್ದೀನಿ. ಕಟ್ಟಿಗೆ ಎಲ್ಲ ಇಟ್ಟು ಅಷ್ಟು ಆ ಒಂದು ಸ್ಮಶಾನದಲ್ಲಿ ಆ ಸಮಾಧಿಗಳು ಮತ್ತು ಆ ಶಾಸ್ತ್ರಗಳು,
ಹೇಳ್ಕೊಬೋದು ಅಷ್ಟೇ ಈಗ ನಾವು ಕ್ಯಾಮ್ರಾದಲ್ಲಿ ಕುತ್ಕೊಂಡು, ಯಾಕಂದರೆ ತುಂಬ ದಿನ ಆಗಿದೆ, ಹೇಳ್ಕೊಬೋದು. ಬಟ್ ಅದೆಲ್ಲ ನಿಜವಾಗ್ಲೂ ಇಮ್ಯಾಜಿನ್ ಮಾಡಿಕೊಂಡ್ರೆ ಲೈಫ್ ಇಷ್ಟೇ, ಏನೇನೂ ಇಲ್ಲ, ಯಾರು ಏನೂ ತೊಗೊಂಡು ಹೋಗೋದಿಲ್ಲ. ಸೊ ನಮ್ಮದು ಋಣ ಇತ್ತು ಆಂಟಿ ಅಂತ್ಯ ಸಂಸ್ಕಾರದಲ್ಲಿ ನಾವು ಕೂಡ ಇರಬೇಕು ಅಂತ. ಆಂಟಿ ಯಾರೋ ನಾವು ಯಾರೋ, ಬಟ್ ನಾವು ನಿಜವಾಗ್ಲೂ ತುಂಬ ಹಚ್ಕೊಂಡಿದ್ವಿ, ಒಳ್ಳೆ ರೆಸ್ಪೆಕ್ಟ್ ಇತ್ತು. ಸೊ ಟಿಲ್ ನಾವು ಸ್ವಾತಿಯವರ ಸೀಮಂತಕ್ಕೆ ಹೋಗಿದ್ದು, ಅಲ್ಲಿಂದ ಅವರ ಬೇಬಿ ನಾಮಕರಣ ಆಗಿರ್ಬೋದು, ಬರ್ತ್ಡೇ ಆಗಿರ್ಬೋದು, ಎಲ್ಲನೂ ಅವರ ಫ್ಯಾಮಿಲಿ ಫಂಕ್ಷನ್ಸಲ್ಲಿ ನಾವು ಕೂಡ ಅಟೆಂಡ್ ಮಾಡಿದ್ರಿಂದ ಆಂಟಿನ ತುಂಬ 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 ಹಚ್ಕೊಂಡಿದ್ವಿ. And for the first time ನಾನು ಆಂಟಿಗೆ ಸ್ವಾತಿಯವರ ಸೀಮಂತದಲ್ಲಿ ಹೋದಾಗ ಕಾಲಿಗೆ ನಮಸ್ಕಾರ ಮಾಡಿದ್ದೆ. ಸೊ ಅವ್ರು ಯಾವಾಗಲೂ ಹೇಳೋರು, ಎಷ್ಟು ಚೆನ್ನಾಗಿ ಮಾಡ್ತೀಯ ನೀನು, ಮಕ್ಕಳನ್ನೆಲ್ಲ ಹಿಡ್ಕೊಂಡು ಕಷ್ಟ ಆಗಲ್ವಾ, ಎಷ್ಟು ಚೆನ್ನಾಗಿ ಮನೇಲಿ ಇಟ್ಕೊಳ್ತೀಯ, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತೀಯ, ಯಾವಾಗಲೂ ಒಂದು ಒಳ್ಳೆ ಪಾಸಿಟಿವ್ ವೈಬನ್ನು ಕ್ರಿಯೇಟ್ ಮಾಡ್ತಾಯಿದ್ರು ಆಂಟಿ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ ಅನ್ನೋದನ್ನ ನಾವು ಊಹೆ ಕೂಡ ಮಾಡೋಕ್ಕಾಗಲ್ಲ. ಬಟ್ ಅವ್ರ ಹತ್ರ ನರಳ್ತಾ ಇರೋದಕ್ಕಿಂತ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ, ದೇವ್ರವ್ರಿಗೆ ಮುಕ್ತಿ ಕೊಟ್ಟಿದ್ದಾನೆ. ಅವ್ರ ಮೇಲಿಂದನೇ ಅವ್ರ ಮಕ್ಕಳನ್ನ ನೋಡ್ತಾ ಇರ್ತಾರೆ, ನಮ್ಮನ್ನೆಲ್ಲನೂ ನೋಡ್ತಾ ಇರ್ತಾರೆ. ಸೊ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಆಂಟಿ ಎಲ್ಲರೂ ಈಕ್ವಲಿಯಾಗಿ ನೋಡ್ತಾಯಿದ್ರು. ನಾವು ಯಾವಾಗಲೇ ಒಂದು ಸಲ ಹೋಗಿ ಮೀಟ್ ಆದ್ರೂ ಯಾವುದಾದ್ರೂ ಒಂದು ಫಂಕ್ಷನ್ಸ್ ಟೈಮಲ್ಲಿ ಬಾಯಿ ತುಂಬ ಮಾತಾಡೋರು. ಅವ್ರ ಮಗಳು ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಅನ್ನೋ ಥರ ತುಂಬ ಚೆನ್ನಾಗಿ ಮಹಾಲಕ್ಷ್ಮಿ ಅಂತೆ Suma aunty ಇದ್ದಿದ್ದು. ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ಅವರೆಲ್ಲ ಇರಬೇಕಾದ್ರೆ ನಿಜವಾಗ್ಲೂ. ಬಟ್ ಲಾಸ್ಟಲ್ಲಿ ಅವ್ರು ಯಾವಾಗೆಲ್ಲ ತುಂಬ ಆರೋಗ್ಯ ಕ್ರಮೇಣ ಕಮ್ಮಿ ಆಗ್ತಾ ಬಂತು, ಅವಾಗೆಲ್ಲ ನಾವು ಕೂಡ ಭಯ ಬಿದ್ದಿದ್ದಿದೆ, ಏನಾಗುತ್ತಪ್ಪ ಏನು ಎತ್ತ ಅಂತ ಎಲ್ಲ. ನಾವು ಕೂಡ ಯೂಟ್ಯೂಬರ್ಸ್ ತುಂಬ ಮಾತಾಡ್ಕೊಳ್ತೀವಿ, ತುಂಬ ಮಾತಾಡ್ಕೊಳ್ತಾ ಇದ್ವಿ ಅಂತಲೂ ಕೂಡ ಹೇಳ್ಬೋದು. ಆಂಟಿ ಬೇಗ ಹುಷಾರಾಗಲಿ, ಬೇಗ ಹುಷಾರಾಗಲಿ ಅಂತ. ಸೊ ನಾನು ಆಗಲೇ ಹೇಳ್ದಾಗೆ ನಮ್ಮ ಮನೆಯ ಪ್ರಯಾಸಲ್ಲಿ ಆಂಟಿಗೋಸ್ಕರ ಯಾವಾಗಲೂ ನಾವು ಒಂದು ನಿಮಿಷ ಅಂದ್ಕೊಳ್ತಾ ಇದ್ವಿ, because ಒಳ್ಳೆಯವ್ರಿಗೆ ಯಾಕಪ್ಪ ಈ ಥರ ಅಂತ. ಬಟ್ ತುಂಬ ನೋವಾಗುತ್ತೆ ಆಂಟಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿರೋದು. ಆ್ಯಂಡ್ ಬನಶಂಕರಿ ರುದ್ರಭೂಮಿಲಿ ಅವರ ಅಂತ್ಯ ಸಂಸ್ಕಾರ ಆಗುತ್ತೆ. ಫುಲ್ ಎಲ್ಲ ಒಂದು ಶಾಸ್ತ್ರಗಳೆಲ್ಲ ಮುಗಿಯೋವರೆಗೂ ನಾವು ಕೂಡ ಇದ್ವಿ. ಸ್ವಾತಿನ ಆಗಿರ್ಬೋದು, ಸುಹಾಸ್ ಆಗಿರ್ಬೋದು, ಅಂಕಲ್ ಆಗಿರ್ಬೋದು, ಅವ್ರನ್ನೆಲ್ಲ ನೋಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ರಾಜು ಹೇಳ್ತಾಯಿದ್ರು, ಅದನ್ನೇ ಹೇಳ್ತಾಯಿದ್ರು, ಸುಹಾಸ್ ನೋಡು ಎಷ್ಟು ಅಳ್ತಾ ಇದ್ದಾನೆ, ಅವನಿಗೆ ಅವರಮ್ಮನೇ ನಿಜವಾಗ್ಲೂ ಸ್ನೇಹ ಹೊಟ್ಟೆಲಿ ಹುಟ್ಟು ಬರ್ತಾರೆ, ನಿಜವಾಗ್ಲೂ ಅವ್ನು ಅವಾಗ ಇನ್ನೂ ಖುಷಿ ಆಗ್ತಾನೆ, ಹೆಣ್ಮಗು ಆದರೆ ತುಂಬ ಖುಷಿ ಪಡ್ತಾನೆ, ಅವ್ರ ಅಮ್ಮನೇ ಹುಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಅದೊಂದು ಮತ್ತು ಆಂಟಿ ಸ್ನೇಹ ಹೋಟೆಲ್ ಹುಟ್ಟು ಬಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನಮಗಂತೂ. ಬಟ್ ಆದರೂ ಈ ಒಂದು ಸಮಯಕ್ಕೆ ನಾನು ಕೂಡ ಹೇಳ್ತೀನಿ, ಆಲ್ರೆಡಿ ಸುಹಾಸ್ ಪೋಸ್ಟ್ ಹಾಕಿದ್ದಾರೆ, ಆಂಟಿಗೆ ಒಂದು ಆಸೆ ಇತ್ತು ಪ್ಲೇ ಬಟನನ್ನು ತೊಗೋಬೇಕು ಅಂತ. ಸೊ ಬೇಗ 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ. ಸೊ ನೀವು ಕೂಡ ಬೇಗ ಹೋಗಿ, ಆಲ್ರೆಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೆ, ಇನ್ನೂ ಜಾಸ್ತಿ ಜಾಸ್ತಿ ಪ್ರೀತಿ ಕೊಟ್ಟು ಅವರೆಲ್ಲ ವೀಡಿಯೋಸನ್ನು ನೋಡಿ, ಅವ್ರ ಮುದ್ದಾದ ಮುಖನ ನೋಡಿ, ಆ್ಯಂಡ್ ಅವ್ರು ಮಾಡೋ ಅಡುಗೆಗಳನ್ನೆಲ್ಲ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನಾನು ಕೂಡ ಕೆಲವೊಂದಷ್ಟು ರೆಸಿಪಿಗಳೆಲ್ಲ ಟ್ರೈ ಮಾಡಿದ್ದೀನಿ. ಎಷ್ಟು ನೀಟಾಗಿ, ಎಷ್ಟು ಅಚ್ಚುಕಟ್ಟಾಗಿ ಆ ರೆಸಿಪಿಗಳನ್ನ ಮುದ್ದು ಮುದ್ದಾಗಿ ಅವ್ರ ಮಾತೆಲ್ಲ ಕೇಳ್ತಾ, ಏನೋ ನಮ್ಮ ಪಕ್ಕದಲ್ಲೇ ಅವ್ರು ಇದ್ಕೊಂಡು ಹಿಂಗೆ ಅಡುಗೆ ಮಾಡು, ಇದನ್ನ ಹಾಕು ಇದನ್ನ ಹಾಕು ಅಂತ ಹೇಳೋ ಥರ ಇರುತ್ತೆ ಅವರ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ರೆ.
ಇವಾಗಲೂ ಅಷ್ಟೇ ನಾವು ನೋಡ್ತಾ ಇರ್ತೀವಿ ಆಂಟಿ ವ್ಲಾಗ್ಸ್ ಎವ್ರಿ ಡೇ ಪಾಪ ಆಗ್ತಾನೆ ಇರುತ್ತೆ ಯೂಟ್ಯೂಬ್ ಓಪನ್ ಮಾಡಿದಾಗೆಲ್ಲ. ಸೊ ನೋಡ್ತಾನೆ ಇರ್ತೀವಿ. ರಾಜು ಅಂತೂ ಭವಾನಿ ಸಾಕು ಅಂತ ಇರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಆಂಟಿ, ನೀವು ಎಲ್ಲಿದ್ರೂ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ನೀವು ಕೂಡ ನಮ್ಮನ್ನು ನೋಡ್ತಾ ಇದ್ದೀರಾ ಅಂತ ನಾನು ಕೂಡ ಭಾವಿಸ್ತೀನಿ. We miss you aunty, we love you so much, we miss you, miss you, miss you, miss you, miss you forever. And uncle ಜೊತೆ ಆಗಿರ್ಬೋದು, ಸುಹಾ, ಸ್ನೇಹ, ಸ್ವಾತಿ, ಸುನಿಲಣ್ಣ, ವೀರ್ ಬೇಬಿ ಎಲ್ಲರ ಜೊತೆ ನಾವಿದ್ದೀವಿ. ಸೊ ನಿಮ್ಮಷ್ಟು ಸ್ಟ್ರೆಂತ್ ನಾವು ಅವ್ರಿಗೆ ಕೊಡೋಕ್ಕಾಗಲ್ಲ, ಬಟ್ ಯಾವಾಗಲೂ ಅವ್ರ ಕಷ್ಟ ಸುಖದಲ್ಲಿ ನಾವು ಕೂಡ ಇರ್ತೀವಿ ಅಂತ ಹೇಳ್ತೀನಿ. ಆ್ಯಂಡ್ ಸೊ ಇದನ್ನೆಲ್ಲ ಹೇಳ್ತಾ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. So bye.